ನಾನು ಕೆಲವೊಂದು ಸಲ ತುಂಬ ಕಠಿಣವಾದ ನಿರ್ಧಾರ ತಗೊಂಡಿರ್ತೀನಿ, ಅದಕ್ಕೂ ಅದೇ ಕಾರಣ. ಅದು ತುಂಬ ಕಠಿಣವಾಗಿದ್ದರೂ ಕೂಡ ಅದ್ರ ಹಿಂದೆ ಭಾಳ ಸತ್ಯ ಇರುತ್ತೆ, ಅದರಿಂದ ಒಂದಷ್ಟು ನೋವುಗಳು ಬೇಸರ ಎಲ್ಲ ಆಗಿರುತ್ತೆ. ಬಟ್ ಗುರಿ ಒಂದೇ, ನಾವು ಎಲ್ಲಿ ಮುಟ್ಟಬೇಕು ಅಂತಿರ್ತೀವೋ ಅಲ್ಲಿ ಮುಟ್ಟಬೇಕು ಅನ್ನೋವಾಗ ಹಲವಾರು ಅಡೆತಡೆಗಳು ಇದ್ದಾಗಲೂ ಕೂಡ ಗುರಿ ಮುಟ್ಟೋದ್ರ ಕಡೆ ಗಮನ ಇರಬೇಕು ಹೊರತು ಬೇರೆದ್ರ ಕಡೆ ಗಮನ ಇರಬಾರ್ದು ಅನ್ನೋದು ಗುರಿಕಾರನ ಲಕ್ಷ್ಯ ಆಗಿರುತ್ತೆ. ಆ ಕೆಲಸವನ್ನು ನಾವೆಲ್ಲ ಮಾಡಿದ್ದೀವಿ. ಚಿತ್ರ ಇವತ್ತು ಆ ರಿಸಲ್ಟ್ ಕೊಟ್ಟಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಸಂತೃಪ್ತರು. ಈಗ ಸಿನಿಮಾ ನೋಡಿದ ಚಿತ್ರತಂಡ, ನಿರ್ಮಾಪಕರು, ನನ್ನ ಟೆಕ್ನಿಷಿಯನ್ಗಳು, ಇಡೀ ಸಿನಿಮಾದಲ್ಲಿ ಟೆಕ್ನಿಷಿಯನ್ಗಳು ತುಂಬ ಕಷ್ಟಪಟ್ಟಿದ್ದಾರೆ. ಸುರೇಶ್ ಆಗ್ಬೋದು, ಎಡಿಟರ್ ಆಗ್ಬೋದು, ಕ್ಯಾಮ್ರಾಮನ್ ಆಗ್ಬೋದು, ಪ್ರತಿಯೊಬ್ಬರು ಕೂಡ ಬಹಳ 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 ಕಷ್ಟಪಟ್ಟಿದ್ದಾರೆ. ಅವರೆಲ್ರಿಗೂ ಕೂಡ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳ್ಕೊತೀನಿ. ಅದಾದ ನಂತರ ಕಲಾವಿದರು, ಆಗಲೇ ಮಂಜಣ್ಣ ಹೇಳ್ತಾ ಇದ್ರು, ಕಲಾವಿದರ ಲಿಸ್ಟು ಲಿಸ್ಟ್ ಯಾರು ಬೇಕಾದ್ರೂ ಕೊಡ್ಬೋದು, ಕರ್ಕೊಂಬಂದು ಕೊಡಬೇಕಲ್ಲ ಪ್ರೊಡ್ಯೂಸರ್, ಕರ್ಕೊಂಬಂದು ಕೊಡಬೇಕಲ್ಲ. ಹಾಂ, ಅವ್ರ ಸಂಭಾವನೆ ಎಷ್ಟು, ಈ ಸಣ್ಣ ಪಾತ್ರಕ್ಕೆ ಅವ್ರು ಅವರೆಲ್ಲ ಯಾಕೆ ಈ ಥರದ್ದೆಲ್ಲ ಬರುತ್ತೆ. ಅವ್ರೇನು ಮಾತಾಡಿಲ್ಲ, ಲಿಸ್ಟ್ ಕೊಡಿ, ಡೇಟ್ ಕೊಡಿ, ಇಷ್ಟೇ ಕೇಳ್ತಾ ಇದ್ದಿದ್ದು. ನಾನು ಯಾರನ್ನ ಕೇಳಿದಿನೋ ಅವ್ರನ್ನೆಲ್ಲ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಇಲ್ಲಿ ಒಂದೇ ಒಂದು ಶರತ್ ಸರ್, ನಾನು ಅವ್ರ ಜೊತೆಲಿ ಕೆಲಸ ಮಾಡಿಲ್ಲ, ಐವತ್ತು ಸಿನಿಮಾ, ಐವತ್ತೊಂದನೇ ಸಿನಿಮಾ. ಅವ್ರು ನನಗೆ ಆಶ್ಚರ್ಯ, ಅವ್ರ ತಂದೆ ಜೊತೆಲೂ ಕೆಲಸ ಮಾಡಿಲ್ಲ ನಾನು. ಯಾಕೆ ಇದು ಇವ್ರ ಜೊತೆಲಿ ಕೆಲಸನೇ ಮಾಡಿಲ್ವಲ್ಲ, ಯಾಕೆ ಆಗಲಿಲ್ಲ? ಈ ಸಿನಿಮಾದಲ್ಲಿ ಮಂಜಣ್ಣ ಹೇಳಿದ್ರು ಶರತ್ ಅವ್ರನ್ನ ಹಾಕೊಳ್ಳೋಣ ಅಂತ. ನನಗೇನು ಅಂದರೆ ಅವರು ನೋಡಿರೋದೆಲ್ಲ ವಿಲ್ಲನ್ ಪಾತ್ರ, ಇದು ತುಂಬ ಒಳ್ಳೆ ತಂದೆ, ಭಾವನಾತ್ಮಕ ಜೀವಿ ಅವನ ತಂದೆ ಈ ಸಿನಿಮಾದಲ್ಲಿ. ಹೇಗೆ ಇವ್ರಿಗೆ ಸೂಟ್ ಆಗುತ್ತೆ, ಹೇಗೆ? ಒಂದು ನಂಬಿಕೆ ಇತ್ತು, ರಂಗಭೂಮಿ ಕಲಾವಿದರು. ರಂಗಭೂಮಿ ಕಲಾವಿದರಿಗೆ ಬ್ರ್ಯಾಂಡೇ ಇರೋದಿಲ್ಲ, ಅವ್ರು ಮಾಡಿದ್ದೆಲ್ಲ ಬ್ರ್ಯಾಂಡೇ, ಅದೊಂದು ನಂಬಿಕೆ ಇತ್ತು. ಆಮೇಲೆ ಅವರು ಮೊದಲನೇ ಸಲ ನನ್ನ ಸಿನಿಮಾಗೆ ಬರ್ತಾರಲ್ಲ, ತುಂಬ ಜನ ಹೆದರ್ಸಿರ್ತಾರೆ, ಯಾಕೆಂದ್ರೆ ಭಾಳಷ್ಟು ಕಲಾವಿದರಿಗೆ ಆ ಕೆಲಸ ಮಾಡಿದ್ದಾರೆ. ಏಯ್ ಎಸ್ ನಾರಾಯಣ್ ಸಿನಿಮಾನಪ್ಪ ಹೋಗಬೇಡ ಅಂತ. ಹಾಗಾಗಿ ಎಷ್ಟೋ ಸಿನಿಮಾ ರಂಗಾಯಣರಿಗೂ ಬಿಗಿನಿಂಗ್ ಬಿಟ್ಬಿಟ್ಟಿದ್ರು, ನನ್ನ ಸಿನಿಮಾಲಿ ಪಾರ್ಟೇ ಮಾಡಿರಲಿಲ್ಲ ಅವರು. ತಡವಾಗಿ ಬಂದರು, ತುಂಬ ಸಿನಿಮಾಗಳು ಮಾಡಿದ್ವಿ. ಬಟ್ ಶರತ್ ಲೋಹಿತಾಶ್ ಅವರು ಆ ಏನು ಪಾತ್ರ ಇತ್ತು, ಆ ಪಾತ್ರ ನಾವು ಹೇಗೆ ಅಂದ್ಕೊಂಡಿದ್ವಿ ಅದಕ್ಕಿಂತ ಅದ್ಭುತವಾಗಿ ಆ ಪಾತ್ರಕ್ಕೆ ಜೀವ ತುಂಬಿ ಇವತ್ತು ಸಿನಿಮಾ ಯಾರೇ ನೋಡಿದ್ರು ಕೂಡ ನಿಮ್ಮ ಸೀನಲ್ಲಿ ಕಣ್ಣು ಒದ್ದೆ ಆಗದೆ ಎದ್ದು ಬರೋದೇ ಇಲ್ಲ. ಅಷ್ಟು ಒಳ್ಳೆ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ನ ನೀವು ಕೊಟ್ಟಿದ್ರಿ. ಇನ್ಫ್ಯಾಕ್ಟ್ ನಾನೇ ಎಡಿಟಿಂಗ್ ರೂಮಲ್ಲಿ ನಮ್ಮ ಎಡಿಟ್ರು ನಾವಿಬ್ಬರೇ ಕೂತ್ಕೊಂಡು ಎಡಿಟ್ ಮಾಡೋಗ್ಲೂ ನಾವು ತುಂಬ ಎಮೋಷನ್ ಆದ್ವಿ, ಶಾರ್ಟ್ ಬೈ ಶಾರ್ಟ್. ತುಂಬ ಚೆನ್ನಾಗಿ ಮಾಡಿದ್ರಿ ಸರ್. ಬಟ್ ನಿಮ್ಮ ಪ್ರತಿಭೆಗೆ ತುಂಬ ಸಣ್ಣ ಪಾತ್ರ, ಮುಂದಿನ ದಿನಗಳಲ್ಲಿ ಒಳ್ಳೆ ಪಾತ್ರ, ಇನ್ನೂ ದೊಡ್ಡ ಪಾತ್ರಗಳು ಮಾಡೋಣ. ಇನ್ನು ಶ್ರೇಯಸ್ ಬಗ್ಗೆ ನಾನು ಹೇಳಿದ್ದೀನಿ, ಆ ಹುಡುಗನಿಗೆ ಉತ್ಸಾಹ ಇದೆ, ಉತ್ಸಾಹ ಇದೆ, ಉತ್ಸಾಹ, ತಲ್ಲೀನತೆ, ಶ್ರದ್ಧೆ ಇವೆಲ್ಲ ಇಲ್ಲ ಅಂದ್ರೆ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಸಿನಿಮಾ ಅನ್ನೋದು ಮಾಯೆ, ಸಿನಿಮಾ ಮಾಯೆ ಇದು.
ಇಲ್ಲಿ ಏನಾಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾರು ಸ್ಟಾರ್ಗಳಾಗ್ತಾರೆ, ಸ್ಟಾರ್ ಆದವ್ರಿಗೆ ಗೊತ್ತಿಲ್ಲ. ಈಗ ಸ್ಟಾರ್ ಆಗಿರ್ತಾರೆ ದುನಿಯಾ ವಿಜಯ್ ಸರ್ ಎಷ್ಟು ಕಷ್ಟಪಟ್ಟಿದ್ದಾರೆ ಅವ್ರು, ಎಷ್ಟು ನೊಂದಿದ್ದಾರೆ, ಎಷ್ಟು ಚಪ್ಪಲಿ ಸವಸ್ಕೊಂಡಿದ್ದಾರೆ, ಎಷ್ಟು ಬೆವರಿಳಿಸಿದ್ದಾರೆ. ಅವ್ರು ಇವತ್ತು ಸ್ಟಾರ್ ಆಗಿದ್ದಾರೆ. ಅವರ ಡೇಟ್ಗೋಸ್ಕರ ನಿರ್ಮಾಪಕರು ಹೋಗಿ ಅವ್ರ ಮನೆ ಬಾಗಿಲಲ್ಲಿ ನಿಂತ್ಕೋತಾರೆ. ಆದರೆ ಈ ಸ್ಟಾರ್ ಆಗೋದಕ್ಕೆ ಟೆಕ್ನಿಕ್ ಏನಾದರೂ ಗೊತ್ತಿದೆಯಾ? ಯಾವ ಸ್ಟಾರ್ಗೂ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ಅವ್ರು ಇನ್ಸ್ಟಿಟ್ಯೂಟ್ ಮಾಡ್ತಿದ್ರು, ಬರೋರೆಲ್ಲ ಸ್ಟಾರ್ ಆಗ್ಬಿಡ್ತಾ ಇದ್ರು. ಅದೊಂದು ಮಾತ್ರ ಗುಟ್ಟಾಗಿಟ್ಟಿದೆ ಈ ಸಿನಿಮಾ. ಅದೇ ಅರ್ಥ ಆಗಲ್ಲ ನೋಡಿ. ಕ್ಯಾಮರಾ ಮುಂದೆ ಬರ್ಬೇಕಾದ್ರೆ ತುಂಬ ಅದೃಷ್ಟ. ಯಾವಾಗಲೂ ರಮೇಶ್ ಸರ್ ನಾವು ಮಾತಾಡ್ತಿರ್ತೀವಿ, ಮೂರು ಕೋಟಿ ಜನಸಂಖ್ಯೆ ಇದ್ದಾಗ ಒಬ್ಬರೇ ಒಬ್ಬರು ಸೂಪರ್ ಸ್ಟಾರ್ ಆಗಿದ್ರು ರಾಜ್ಕುಮಾರ್ ಅವರು. ಅಣ್ಣವ್ರು ಒಬ್ಬರೇ ಇದ್ರು. ಯಾಕೆ ಬೇರೆ ಕಲಾವಿದರು ಇದ್ರಲ್ಲ, ಯಾಕಾಗ್ಲಿಲ್ಲ? ಅದೇ ಆಶ್ ಅದೇ ಆಶ್ಚರ್ಯ. ಅದು ಗೊತ್ತೇ ಇಲ್ಲ ಇವತ್ತಿನವರೆಗೂ. ನಾನು ಐವತ್ತು ಸಿನಿಮಾ ಮಾಡಿದ್ದೀನಿ, ನನಗೂ ಗೊತ್ತಿಲ್ಲ. ಒಂದು ಕಥೆ ಮಾಡ್ಕೋತೀವಿ, ಸ್ಕ್ರೀನ್ ಪ್ಲೇ ಮಾಡ್ಕೋತೀವಿ, ಎಲ್ಲ ಕೆಲಸ ಮಾಡ್ತೀವಿ. ಆದರೆ ಈ ಸಿನಿಮಾ ಇಪ್ಪತ್ತೈದು ವಾರ ಹೋಗುತ್ತಾ ನಮಗೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ ಯಾರಿಗೂ ಕೂಡ. ಬಂಗಾರದ ಮನುಷ್ಯ ನೂರ ನಾಲ್ಕು ವಾರ ಓಡಿದಂಥ ಒಂದು ಸಿನಿಮಾ ಪ್ರಿವ್ಯೂ ಹಾಕಿದಾಗ ತುಂಬ ಜನ ಎದ್ದು ಹೋಗ್ಬಿಟ್ರಂತ, ಇದು ಯಾವುದೋ ಹಳ್ಳಿಗಾಡಿನ ರೈತರದ್ದು ಡಾಕ್ಯುಮೆಂಟ್ರಿ ಇದು ಅಂತ. ಆ ಸಿನಿಮಾ ನೂರ ನಾಲ್ಕು ವಾರ ಓಡ್ತು ಅಂದರೆ ಅದನ್ನೇ ಹೇಳ್ತೀವಿ ಮಾಯೆ ಅಂತ. ತುಂಬ ಜನ ನನಗೆ ತುಂಬ ಟ್ಯಾಲೆಂಟ್ ಇದೆ, ನಾನು ಸ್ಟಾರ್ ಆಗ್ಬೋದು. ತುಂಬ ಜನ ನನಗೆ ಹಣ ಇದೆ, ಸ್ಟಾರ್ ಆಗ್ಬೋದು. ನನಗೆ ತು ನನಗೆ ಅದೃಷ್ಟ ಇದೆ, ನನ್ನ ಹಿನ್ನೆಲೆ ಚೆನ್ನಾಗಿದೆ. ಏನೂ ಇಲ್ಲ, ಇನ್ನೇನೋ ಒಂದು ಬೇಕು, ಅದೇನು ಅಂತ ಯಾರಿಗೂ ಗೊತ್ತಿಲ್ಲ. ಒಂದು ಇಪ್ಪತ್ತೈದು ವರ್ಷದ ಹಿಂದೆ ಹೋಗ್ತೀನಿ ನಾನು. ಒಂದು ಇನ್ಸಿಡೆಂಟ್ ಹೇಳ್ಬೇಕು ನಾನು ಈ ವೇದಿಕೆಯಲ್ಲಿ. ಒಂದು ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದೆ, ಮೇಲ್ಕೋಟೆಯಲ್ಲಿ ಶೂಟಿಂಗ್ ಮಾಡ್ಬೇಕು ನಾನು. ಮೇಲ್ಕೋಟೆಯಲ್ಲಿ ಈ ಬೇಸಿಗೆ ಕಾಲಕ್ಕೂ ಮಳೆಗಾಲಕ್ಕೂ ಮಧ್ಯೆ ಒಂದು ಋತು ಇದೆ. ಅಲ್ಲಿ ಸನ್ಸೆಟ್ಟು, ಸನ್ರೈಸ್ ಬಿಫೋರ್ ಒಂದು ಸನ್ ಬಹಳ ಬ್ಯೂಟಿಫುಲ್ ಆಗಿರುತ್ತೆ ಸ್ಕೈ ಅದು. ಅದನ್ನು ತೆಗಿಯೋದಕ್ಕೆ ಬಹಳ ಜನ ಡೈರೆಕ್ಟ್ರು ಕಾಯ್ತಿರ್ತಾರೆ, ಸಿಗೋದಿಲ್ಲ ಅದು. ನಾನು ಆ ಸೀಸನ್ ಇದ್ದೀನಿ, ಶೂಟಿಂಗ್ ಮಾಡಬೇಕು. ನಾನು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀನಿ, ನಾಯಕ ನಟರಿಗೆ ಹೇಳಿದ್ದೀನಿ, ನಾಳೆ ಬೆಳಗ್ಗೆ ಐದು ಗಂಟೆಗಲ್ಲಿ ಶಾರ್ಟು, ಐದು ಕಾಲ್ಗೆ ಶಾರ್ಟು ಅಂತ. ಆಯಿತು ಸರ್ ಹೋಗೋಣ. ಎಲ್ಲ ಸಿದ್ಧತೆ ಮಾಡ್ಕೊಂಡು ಯೂನಿಟ್ ಎಲ್ಲ ಬಂದಿದೆ, ನಾವೆಲ್ಲ ಕಾಯ್ತಾ ಇದ್ದೀವಿ. ಅವರು ಬರಲಿಲ್ಲ. ಏಳು ಗಂಟೆಗೆ ಬಂದರು. ಅದು ಕರೆಕ್ಟಾಗಿ ಎರಡೂವರೆಯಿಂದ ಮೂರು ನಿಮಿಷ ಮಾತ್ರ ಅವಕಾಶ ಕೊಡುತ್ತದು, ಹೊಟ್ಟೋಯ್ತದು. ಏಳು ಗಂಟೆಗೆ ಬಂದಾಗ ಏನು ಹೇಳೋಕ್ಕಾಗತ್ತೆ, ನಾನು ಏನು ಕೇಳಲಿ, ಏನು ಹೇಳಲಿ? ಅಲ್ಲಿಂದ ಓಡ್ ಬಂದರು, ಸಾರ್ ತಪ್ಪಾಗೋಯ್ತು, ಸಾರಿ ಸಾರ್, ನಾನು ಬಿಸಿನೀರು ಬರಲಿಲ್ಲ ಸಾರ್. ನಮ್ಮ ಮ್ಯಾನೇಜರ್ ಹೇಳಿದ್ದ, ಸಾರ್ ಎದ್ದೇ ಇಲ್ಲ ಅವರು ಅಂತ. ಬಿಸಿನೀರು ಬರಲಿಲ್ಲ ಸರ್. ಆಯ್ತು ಓಕೆ, ನಾಳೆ ಮಾಡೋಣ, ಬಿಟ್ಬಿಡಿ, ಇದು ಡಿಸ್ಕಷನ್ ವೇಸ್ಟು, ಹೋಯ್ತದು, ನಾಳೆ ಮಾಡೋಣ. ನಾಳೆ ಸರ್ ನಿಮಗಿಂತ ಮೊದಲು ನಾನು ಇರ್ತೀನಿ ಸರ್.
ಓಕೆ ಆಯಿತು. ನಾ ಮ್ಯಾನೇಜರ್ಗೆ ಹೇಳಿದೆ, ಮೈಸೂರಿಂದ ಬರಬೇಕಾಗಿತ್ತು. ಮ್ಯಾನೇಜರ್ಗೆ ಹೇಳಿದೆ, ಇವ್ರು ಮೈಸೂರಿಂದ ಎದ್ದು ಬರೋದು ಕಷ್ಟ ಆಗತ್ತಪ್ಪ, ಇಲ್ಲೇ I B ಇದೆ, ಅಲ್ಲಿ ರೂಮ್ ಹಾಕ್ಬಿಟ್ಟು ಪಕ್ಕದಲ್ಲಿ ನೀನೊಂದು ರೂಮ್ ಹಾಕು, ನೀನು ರೂಮ್ ತೊಗೊಂಡು ನೀನು ಅಲ್ಲಿ ಮಲ್ಕೋ, ಬೆಳಗ್ಗೆ ಅವ್ನು ಎಬ್ಸು, ನಿನ್ನನ್ನು ನಾನು ಎಬ್ಬಿಸ್ತೀನಿ ಅಂತ ಹೇಳಿದೆ. ಈ ಕೆಲಸ ಆಗಿ ನಾವು ಎಂಟೈರ್ ಯೂನಿಟು ನಾವು ಶ್ರೀರಂಗಪಟ್ಟಣದಲ್ಲಿ ಇದ್ವಿ. ಯಥಾ ಪ್ರಕಾರ ಶಾರ್ಟ್ ತೆಗಿತೀವಿ ಇವತ್ತು, ನಾಳೆ ತೆಗಿತೀವಿ ಅಂತೇಳಿ ಯಥಾ ಪ್ರಕಾರ ಸೇಮ್ ಬೆಳಗ್ಗೆ ಎಲ್ಲರ ಯೂನಿಟ್ ಎಲ್ಲ ಬಂದ್ವಿ. ಆ ನೋಡಿದ್ರೆ ಅದು ಈ ಬೆಟ್ಟ ನೋಡಿದ್ರೆ ಕಲ್ಲಿನ ಬಂಡೆ, ಹೀರೋ ಅಲ್ಲಿ ಕಾಯ್ತಾ ಇದ್ದಾರೆ, ಫುಲ್ ಯೂನಿಟ್ ಲೇಟಾಗಿ ಬರ್ತಾ ಇದೆ. ನಾನು ಏನೇ ಇದು ಹೀರೋ ಕಾಯ್ತಾ ಇದ್ದಾರೆ, ಲೇಟಾಗಿ ಬರ್ತಾ ಇದೀವಲ್ಲ ನಾವು, ಕ್ಯಾಮ್ರಾ ಎಲ್ಲ ಜೊತೆಲೇ ಇದೆ, ಎತ್ಕೊಂಡು ಓಡ್ ಓಡ್ ಓಡ್ರಿ ಬಂದರೆ ಅಲ್ಲಿದ್ದಿದ್ದ ಹೀರೋ ನಮ್ಮ ಹೀರೋ ಅಲ್ಲ, ರಜನಿಕಾಂತ್ ಅವರು ಇದ್ದಾರೆ ಅಲ್ಲಿ. ರಜನಿಕಾಂತ್ ಅವರು ಇದ್ದಾರೆ ಬಂಡೆ ಮೇಲೆ, ಯೂನಿಟ್ ಬಂದಿಲ್ಲ ಇನ್ನು, ಅವ್ರು ನಿಂತ್ಕೊಂಡಿದ್ದಾರೆ. ಸರ್ ನನಗೆ ಒಂದು ಸೆಕೆಂಡ್ ಶಾಕ್ ಆಗೋಯ್ತು, ಅವರು ಅವ್ರ ಯೂನಿಟ್ ಬಂತು ಅಂತ ನಮ್ಮನ್ನೆಲ್ಲ ನೋಡ್ತಾ ಎಲ್ಲ ಬೆಳಗಿನ ಜಾವ ಗೊತ್ತಾಗಲ್ಲ ಯಾರು ಬಂದ್ರು ಏನು ಅಂತ. ಸರಿ ಒಂದು ಸೆಕೆಂಡ್, ಅಯ್ಯೋ ಅವರಿದ್ದಾರಲ್ಲ, ಹೋ ಸರಿ ಹೋದೆ, ನಮಸ್ಕಾರ ಮಾಡಿ ಏನು ಮಾತಾಡೋಕೆ ಹೋಗಿಲ್ಲ. ಅವರು ಮೂಡಿ ಅವರು ಅವ್ರ ಹತ್ರ ಮಾತಾಡ್ಕೊಂಡು ವಾಪಸ್ ಬಂದ್ಬಿಟ್ವಿ. ಎರಡು ನಿಮಿಷದಲ್ಲಿ ಯೂನಿಟ್ ಎಲ್ಲ ಬಂತು. ನಾನೇನು ಶಾರ್ಟ್ ತೆಗಿಬೇಕು ಆ ಯೂನಿಟ್ಟು ಆ ಶಾರ್ಟ್ ತೆಗೆದಾಯ್ತು. ಅವರು.